ನಾನು ಆರಂಭದಲ್ಲಿ ಒಂದು ಮಾತನ್ನು ಹೇಳಿದೆ, ಒಂದು ಕಾಲು ಗಂಟೆ ಮಾತ್ರ ಬಾಕಿ ಉಳಿದಿದೆ ಪ್ರಮಾಣವಚನ ಸ್ವೀಕಾರಕ್ಕೆ. ಇದಕ್ಕೋಸ್ಕರ ಎಲ್ಲ ಸಿದ್ಧತೆಗಳು ಕೂಡ ಆಗಿದೆ. ನಾವು ಕೂಡ ಎಲ್ಲ ವಿವರಗಳನ್ನು ನಿಮಗೆ ಕೊಡ್ತಾ ಇದ್ದೀವಿ. ಯಾಕಂದರೆ ಸಾಮಾನ್ಯ ಸಂಗತಿಯಲ್ಲ, ನಾನು ಹೇಳ್ತಾ ಇದ್ದೆ, ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ, ಪ್ರಜಾತಂತ್ರ ರಾಷ್ಟ್ರದಲ್ಲಿ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿ ಪ್ರಮಾಣವಚನ ಸ್ವೀಕಾರ ಮಾಡ್ತಿರುವಂಥದ್ದು ಇದು ಸಾಮಾನ್ಯ ಸಂಗತಿಯಲ್ಲ. ನೆಹರು ಬಿಟ್ಟರೆ ಮೋದಿಯವರನ್ನೇ ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇದ್ದಾರೆ ನರೇಂದ್ರ ಮೋದಿ. ಅವ್ರ ಜೊತೆಗೆ ಅರವತ್ತೆಂಟು ಜನ ಸಂಸದರು ಸಚಿವರಾಗಿ ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ. ಸಂಜೆ ಏಳು ಹದಿನೈದಕ್ಕೆ ಈ ಪ್ರಮಾಣವಚನ ಕಾರ್ಯಕ್ರಮ ಆರಂಭ ಆಗುತ್ತೆ. ರಾಷ್ಟ್ರಪತಿ ಭವನದಲ್ಲಿ ಈಗಾಗಲೇ ಎಲ್ಲ ಸಿದ್ಧತೆಗಳು ಕೂಡ ಆಗಿದೆ. ಬಿಜೆಪಿ ಮತ್ತು ಎನ್ ಡಿ ಎ ಸದಸ್ಯರು ಪ್ರಮಾಣವಚನವನ್ನು ಸ್ವೀಕಾರ ಮಾಡುವಂಥದ್ದು. ಅದರಲ್ಲಿ ಯಾವ್ಯಾವ ರಾಜ್ಯದವರಿಗೆ ಎಷ್ಟೆಷ್ಟು ಅದರ ವಿವರಗಳನ್ನು ಕೂಡ ನಾವು ಕೊಡ್ತೀವಿ. ನಾವು ತೋರಿಸ್ತಾ ಇದ್ದೀವಿ ನೇರ ದೃಶ್ಯಾವಳಿಗಳನ್ನು. ನೀವೀಗ ನೋಡ್ತಿರುವಂಥದ್ದು ಫ್ರೆಶ್ ವಿಜುವಲ್ಸ್, ಯಾವ ರೀತಿ ರಾಷ್ಟ್ರಪತಿ ಭವನದಲ್ಲಿ ಸಕಲ ಸಿದ್ಧತೆಗಳಾಗಿದೆ. ಎಕ್ಸ್ಕ್ಲೂಸಿವ್ ವಿವರಗಳನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮೂರನೇ ಬಾರಿಗೆ ನರೇಂದ್ರ ದಾಮೋದರ ಮೋದಿ ದೇಶದ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸ್ತಾ ಇದ್ದಾರೆ. ರಾಷ್ಟ್ರಪತಿ ಭವನದಿಂದ ನೇರ ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಇದ್ದೀವಿ. ಹಳಬರು ಯಾರ್ಯಾರಿದ್ರು, ಕೆಲವರಿಗೆ ಮಾತ್ರ ಕೊಡಲಾಗಿದೆ, ಇನ್ನು ಕೆಲವರಿಗೆ ಟಿಕೆಟನ್ನೇ ಕೊಟ್ಟಿರಲಿಲ್ಲ, ಪ್ರಶ್ನೆ ಬೇರೆ. ಆದರೆ ಯಾರ್ಯಾರು ಹಳಬರಿದ್ರು ಒಳ್ಳೊಳ್ಳೆ ಪರ್ಫಾರ್ಮೆನ್ಸನ್ನು ತೋರಿಸಿದ್ರು. ಉದಾಹರಣೆ ಜಯಶಂಕರ್. ಜಯಶಂಕರ್ ಈಗಾಗಲೇ ಬಂದಿದ್ದಾರೆ. ಜಯಶಂಕರ್ ಸೇರಿದಂತೆ ಹಳಬರು ಯಾರ್ಯಾರಿದ್ರು ಅವರೆಲ್ಲರಿಗೂ ಕೂಡ ಮಂತ್ರಿ ಪಟ್ಟ ಗ್ಯಾರಂಟಿ ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇವೆ. ಇದಕ್ಕಿಂತ ಮೊದಲು ಬೆಳಬೆಳಗ್ಗೆನೇ ಪ್ರಧಾನಿ ಮೋದಿಯವರು ಇವರೆಲ್ಲರ ಹಿಂಡು ದಂಡು ಸೇರಿಸ್ಕೊಂಡು ಒಂದು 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 ಭಾಷಣ ಮಾಡಿದ್ರು. ನಮ್ಮ ಮುಂದಿನ ಹೆಜ್ಜೆ ಏನು, ನಮ್ಮ ಮುಂದಿನ ಗುರಿಗಳೇನು, ಯಾವ ನಿಟ್ಟಿನಲ್ಲಿ ನಾವು ಹೆಜ್ಜೆ ಇಡಬೇಕು, ಅವೆಲ್ಲ ಸಂಗತಿಗಳನ್ನು ಕೂಡ ಮೋದಿ ಎಳೆ ಎಳೆಯಾಗಿ ಬಿಡಿಸಿ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ರು. ಅರವತ್ತ್ಮೂರು ಜನ ಸಂಸದರು ಸಚಿವರಾಗಿ ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ. ಕರ್ನಾಟಕದಿಂದ ನಿರ್ಮಲಾ ಸೀತಾರಾಮನ್, ಪ್ರಹ್ಲಾದ್ ಜೋಶಿ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನಮಾನ, ಶೋಭಾ ಕರಂದ್ಲಾಜೆ ಮತ್ತು ವಿ ಸೋಮಣ್ಣ ಅವರಿಗೆ ರಾಜ್ಯ ಸಚಿವ ಸ್ಥಾನ. ಇನ್ನು ಮಾಮೂಲಿ ಅವರ ಹಳೆಯ ಗುಂಪೇನಿದೆಯಲ್ಲ, ಅಮಿತ್ ಶಾ, ರಾಜನಾಥ್ ಸಿಂಗ್, ಪಿಯೂಷ್ ಗೋಯಲ್, ಧರ್ಮೇಂದ್ರ ಪ್ರಧಾನ್, ಎಸ್ ಜಯಶಂಕರ್, ಗಿರಿರಾಜ್ ಸಿಂಗ್, ಮನೋಹರ್ ಲಾಲ್ ಖಟ್ಟರ್, ಜಿತಿನ್ ಪ್ರಸಾದ್, ಲಲನ್ ಸಿಂಗ್, ಶಿವರಾಜ್ ಸಿಂಗ್ ಚೌಹಾಣ್. ನೋಡಿ, ಎಲ್ಲೋ ಒಂದು ಕಡೆಗೆ ಬೇಸರಗೊಂಡು ಬಿಟ್ಟರು, ಪಕ್ಷನೇ ಬಿಟ್ಟು ಹೋಗ್ಬಿಡ್ತಾರೆ ಅನ್ನುವಂಥ ಮಾತುಗಳೆಲ್ಲವೂ ಕೂಡ ಕೇಳಿಬಂದಿತ್ತು. ಅದು ರಾಜ್ಯದ ಚುನಾವಣೆ ಆಗ್ತಿರುವಂಥ ಸಂದರ್ಭದಲ್ಲಿ ಬದಲಾದಂಥ ಸನ್ನಿವೇಶದಲ್ಲಿ ಅವರೆಲ್ಲದಕ್ಕೂ ಕೂಡ ಒಪ್ಪಿಕೊಂಡ್ರು. ಅಲ್ಲಿ ಹೊಸಬರನ್ನ ಅಲ್ಲಿ ಮುಖ್ಯಮಂತ್ರಿಯನ್ನಾಗಿ ಮಾಡಲಾಯಿತು. ಶಿವರಾಜ್ ಸಿಂಗ್ ಚೌಹಾಣ್ ಕಥೆ ಏನು ಅನ್ನುವಂಥದ್ದು ಮತ್ತೆ ಅವರಿಗೆ ಟಿಕೆಟನ್ನು ಕೊಟ್ಟರು, ಗೆಲ್ಲಿಸಿದರು. ಈಗ ಶಿವರಾಜ್ ಸಿಂಗ್ ಚೌಹಾಣ್ ಮುಕ್ ಮಂತ್ರಿ ಆಗ್ತಾ ಇದ್ದಾರೆ.
ಸೊ ನಾವು ನೋಡ್ತಾ ಇದ್ದೀವಿ ಯಾರ್ಯಾರಿದ್ದಾರೆ ಅನ್ನುವಂಥದ್ದು. ಜಿತಿನ್ ಪ್ರಸಾದ್ ಸಿಂಗ್, ಲಲನ್ ಸಿಂಗ್, ಶಿವರಾಜ್ ಸಿಂಗ್ ಚೌಹಾಣ್, ಜ್ಯೋತಿರಾದಿತ್ಯ ಸಿಂಧಿಯಾ, ಚಿರಾಗ್ ಪಾಸ್ವಾನ್, ಜಿತನ್ ರಾಮ್ ಮಾಂಜಿ ಅವರ ಪಕ್ಷದಿಂದ ಒಬ್ಬರೇ ಒಬ್ಬರಿಗೆ ಗೆದ್ದಿರೋದು, ಅವರೊಬ್ಬರೇ ಗೆದ್ದಿರೋದು. ಅವರು ಕೂಡ ಮಂತ್ರಿ ಆಗಬಹುದು, ಹೀಗಾಗಿ ಅವರು ಕೂಡ ಕಾಯ್ತಾ ಇದ್ದಾರೆ. ಚಿರಾಗ್ ಪಾಸ್ವಾನ್ ಈ ಬಾರಿ ನಮಗೆ ಎರಡೆರಡು ಖಾತೆಗಳನ್ನು ಕೊಡಲೇಬೇಕು ಅಂತ ಕೇಳಿದರು. ಚಿರಾಗ್ ಅಂತನೂ ಮಂತ್ರಿ ಆಗುವಂಥದ್ದು ಪಕ್ಕ. ರಾಮ್ ವಿಲಾಸ್ ಪಾಸ್ವಾನ್ ಅವರ ಪುತ್ರ ಚಿರಾಗ್ ಪಾಸ್ವಾನ್. ಭೂಪೇಂದ್ರ ಯಾದವ್, ನವನೀತ್ ಸಿಂಗ್ ಬಿಟ್ಟು, ವೀರೇಂದ್ರ ಕುಮಾರ್ ಖಟಿಕ್, ಜಯಂತ್ ಚೌಧರಿ, ರಾಮನಾಥ್ ಠಾಕೂರ್, ಅನುಪ್ರಿಯಾ ಪಟೇಲ್. ಇವ್ರದ್ದು ಎನ್ ಡಿ ಎ ಸ್ನೇಹ ಭಾಳ ಹಳೇದು. ಒಬ್ಬೊಬ್ಬರೇ ಗೆದ್ದು ಬರೋದು ಇವರು, ಒಬ್ಬೊಬ್ಬರು ಇಬ್ಬಿಬ್ಬರು ಮ್ಯಾಕ್ಸಿಮಮ್. ಆದರೂ ಕೂಡ ಅನುಪ್ರಿಯಾ ಪಟೇಲ್ ಮತ್ತೆ ಮಂತ್ರಿ ಆಗ್ತಾ ಇದ್ದಾರೆ. ಅನ್ನಪೂರ್ಣಾದೇವಿ, ಮನ್ಸುಖ್ ಮಾಂಡವಿಯಾ, ಕಳೆದ ಬಾರಿ ಆರೋಗ್ಯ ಸಚಿವರಾಗಿದ್ದಂಥ ಮನ್ಸುಖ್ ಮಾಂಡವಿಯಾ, ಸರ್ಬಾನಂದ್ ಸೋನೋವಾಲ್, ಜುಯಲ್ ಓರಮ್, ಎಸ್ ಪಿ ಸಿಂಗ್ ಬಘೇಲ್, ರಾಮದಾಸ್ ಅಠಾವಳೆ ಇವರು ಕೂಡ ಅಷ್ಟೇನೆ. ರಾಮದಾಸ್ ಅಠಾವಳೆ ತಮಾಷೆಯಾಗಿ ಮಾತಾಡ್ತಾರೆ, ಜೊತೆಗೇನು ಅಂತಾರೆ ಅಲ್ಲಲ್ಲೇ ಕವನಗಳನ್ನು ಪೋಣಿಸಿ ಹೇಳ ಹೇಳುವುದರಲ್ಲಿ ನಿಸೀಮ ಅಂತ ರಾಮದಾಸ್ ಅಠಾವಳೆ, ಹಿಂದುಳಿದ ವರ್ಗದ ನಾಯಕ ರಾಮದಾಸ್ ಅಠಾವಳೆ. Pankaj Chaudhary, Shripad Naik, Kiren Rijiju, B L Verma, Kamlesh Paswan, D K Aruna, Inderjit Singh, Arjun Ram Meghwal, Kishan Pal Gurjar, Hardeep Singh Puri, Ashwini Vaishnaw. ನೋಡಿ, ಅಧಿಕಾರಿ ಆದಂಥ ಅಶ್ವಿನಿ ವೈಷ್ಣವ್ ಹೆಂಗೆ ರಾಜಕಾರಣಿ ಆದರು ಅನ್ನುವಂಥದ್ದು ಕಳೆದ ಬಾರಿ ಕೂಡ ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು. ಸೊ ಈ ರೀತಿ ಒಟ್ಟು ಅರವತ್ತ್ಮೂರು ಜನ ಸಂಸದರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ರಾಜ್ಯದವರಿಗೆ ಯಾರ್ಯಾರಿಗೆ ಜಾಕ್ಪಾಟ್?